ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಜಿಲ್ಲಾ ಪತ್ರಕರ್ತರ ಸಮಾವೇಶ ಹಾಗೂ ಪತ್ರಿಕಾ ವಿತರಕರ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ ನೆಲಮಂಗಲದ ಬಸವ ಮಂಟಪದಲ್ಲಿ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿದರು. ಅಧ್ಯಕ್ಷತೆಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾಧ್ಯಕ್ಷರಾದ ಸಿದ್ದರಾಜರವರು ವಹಿಸಿದ್ದರು. ಪ್ರಾಸ್ತಾವಿಕ ನುಡಿಗಳನ್ನು ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನರವರು ನುಡಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳು ಭಾಗವಹಿಸಿದ್ದರು. ಸಮಾರೋಪ ಸಮಾರಂಭವನ್ನು ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಶ್ರೀ ಶ್ರೀ ಬಸವ ರಾಮಾನಂದ ಸ್ವಾಮೀಜಿಗಳು ವಹಿಸಿದ್ದರು. ಸಮಾರೋಪ ನುಡಿಗಳನ್ನು ನಿರ್ಭೀತ ಹಿರಿಯ ಪತ್ರಕರ್ತರು, ನಿವೃತ್ತ ಸಂಪಾದಕರು, ಕನ್ನಡಪ್ರಭ ಹಾಗೂ ಸಂಯುಕ್ತ ಕರ್ನಾಟಕದ ವೆಂಕಟನಾರಾಯಣರವರಿಂದ ಸಮಾರೋಪ ಸಮಾರಂಭವನ್ನು ವಿಚಾರಗೋಷ್ಠಿ ಪತ್ರಿಕೋದ್ಯಮ ಅಂದು ಇಂದು ವಿಷಯದ ಬಗ್ಗೆ ಇಂದು ಸಂಜೆ ದಿನಪತ್ರಿಕೆ ಶ್ರೀಮತಿ ಪದ್ಮಾ ನಾಗರಾಜು ಮತ್ತು ನಿರ್ದೇಶಕರು, ಪ್ರಧಾನ ಸಂಪಾದಕರು ಗ್ಯಾರಂಟಿ ನ್ಯೂಸ್ ಚಾನೆಲ್ನ ರಾಧಾ ಹಿರೇಗೌಡರ ಉಪಸ್ಥಿತಿಯಲ್ಲಿ ಇಡೀ ಕಾರ್ಯಕ್ರಮ ಹೊಸ ಮೆರುಗು ಬಂದಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಪದಾಧಿಕಾರಿಗಳು, ವಿವಿಧ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ಚಿಂತಾಮಣಿ ತಾಲೂಕಿನ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಸಂಘದ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರೆಲ್ಲರೂ ಸನ್ಮಾನಿಸಿ ಗೌರವಿಸಿದರು.
ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು. ಒಂದು ಹನಿ ಮಸಿ ಲಕ್ಷಾಂತರ ಜನರ ತಲೆ ಬಿಸಿ. Pen is mightier than sword. ಸಂವಿಧಾನದ ನಾಲ್ಕನೇ ಅಂಗನೇ ಮಾಧ್ಯಮ ರಂಗ. Watching dog of the society ಇವತ್ತು ಪತ್ರಿಕೋದ್ಯಮ ಅಂತ ಹೇಳ್ತಾರೆ. ಇಷ್ಟೆಲ್ಲ ಪಡೆದಿರುವಂತಹ ನಾವು ಇವತ್ತು ಸರ್ಕಾರಗಳನ್ನೇ ಬುಡಮೇಲು ಮಾಡುವಂತಹ ನಾವು, ಸರ್ಕಾರಗಳನ್ನೇ ಕಿತ್ತು ಹಾಕುವಂತಹ ನಾವು, ಅನಾ ಅನೇಕ ಭ್ರಷ್ಟಾಚಾರಗಳನ್ನು ಹೊರಗೆ ತರುವಂತ ನಾವು ಇವತ್ತು ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ಇಡೀ ನಾಡಿಗೆ ಇವತ್ತು ಬೆಳಕನ್ನು ನೀಡುವಂತಹ ಪತ್ರಕರ್ತರಾದಂತಹ ನಾವುಗಳು ನಮ್ಮ ಜೀವನದಲ್ಲಿ ಕತ್ತಲು ಆವರಿಸಿದ್ದರೂ ಕೂಡ ನಗು ನಗುತ್ತಲೇ ಇವತ್ತು ಸಮಾಜದ ಒಳಿತಿಗಾಗಿ, ಜೊತೆಗೆ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಾ ನಮ್ಮ ಪ್ರಾಣದ ಹಂಗನ್ನು ತೊರೆದು ಇವತ್ತು ಮಾಡ್ತಿರೋದು ನಮಗೆ ನಿಜಕ್ಕೂ ಹೆಮ್ಮೆಯ ವಿಷಯ. ಇದರ ಜೊತೆಯಾಗಿ ಇವತ್ತು ನಮ್ಮ ದೇಶದಲ್ಲಿ ಕಾಕಿ, ಕಾವಿ, ಖಾದಿ ಇಂಥ ಒಂದು ಶಕ್ತಿನ ತಿದ್ದುವಂತ ಒಂದು ಶಕ್ತಿ ಏನಾದ್ರೂ ಕೊಟ್ಟಿದ್ರೆ ಆ ದೇವರು, ಅದು ಪತ್ರಕರ್ತರಿಗಂತ ಎದೆ ತಟ್ಟಿ ನಾವು ಹೇಳಂತ ಒಂದು ಸಂದರ್ಭ. ಇಂಥ ಒಂದು ಸ್ಥಿತಿಯಲ್ಲಿರುವಂತ ನಾವು ನಮ್ಮ ಸ್ಥಿತಿ ಯಾಕಾಯ್ತು ಅಂತ ಅಂದ್ಬಿಟ್ರೆ ಅದಕ್ಕೆ ಉತ್ತರ ಇಲ್ಲ. ಇವತ್ತು ಬೆಳಗ್ಗೆ ನಮ್ಮ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಂತ ಸ್ವಾಮೀಜಿ ಹೇಳಿದ್ರು.